ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ನಾವು ಇವತ್ತು ಕಡ್ಲಿ ಹಾಕತ್ತೀವಿ ರೀ. ನಿನ್ನೆ ರೂಟ್ರ್ ಹೊಡೆದೆವು, ಇವತ್ತು ಕಡ್ಲಿ ಹಾಕತ್ತೀವಿ ನೋಡ್ರಿ. ಇಲ್ಲಿ ಮಡ್ಕೆ ಹೊಡೆದು ಹೋಗ್ಯಾನ ಆಗಲೇ. ಇನ್ನು ಮತ್ತಿನ್ನು ಲೇಟ್ ಆಕತೈತಿ ಹೇಳಿ ಮತ್ತೊಂದು ಕಡೆ ದಿಂಡು ಬಡಿದೈತ್ರಿ. ಸಾಲು ಬಿಟ್ಟನು ಅವ್ರು ಕಾಳಾಕ್ಯಾರು, ಅಲ್ಲೆಲ್ಲ ಬಿಚ್ಚೋಗದು ಹೋಗ್ಯಾನ ಒಂದು ದಿಂಡು ಬಡ್ದ. ನಾವು ಈಗಿನ ಇಟ್ಟು ಹಾಕಿವು, ಇನ್ನೊಂದು ಸ್ವಲ್ಪ ಇಟ್ಟೈತಿ. ಇದಟ್ಟು ಹಾಕಿ ಕೆರಿಂದ ನಾವು ಮನೆಗೆ ಹೋಗ್ತೀವಿ ರೀ. ಮೋಟ್ರು ತ ಮೋಟ್ರ್ ಬರ್ಲಾತೈತಿ. ಮೋಟ್ರ್ ತಂದು ಜೋಡಿಸ್ಕರಿಂದ ಇದಕ್ಕೆ ನೀರು ಬಿಡ್ತೀವಿ. ಇದಕ್ಕೆ ನಾಳೆಗೆ ಬಿಡ್ತೀವಿ ನೀರು. ಗೊಬ್ಬರ ಎಲ್ಲೈತಿ ನೋಡ್ರಿ, ಕಡ್ಲೆ ಬೀಜ ಗೊಬ್ಬರ. ಗೊಬ್ಬರದಾಗ ಒಂದಿಟ್ಟು ಗೊಂಜಾಳ ಹಾಕಿವಿ, ಒಂದು ದನಗಳಿಗೆ ಬೇಕಲ್ಲ, ಮತ್ತು ಆಯಿ ಉಯ್ ಅಂತ ಹೋದ್ರು. ಇನ್ನೂ ಇಷ್ಟೆಲ್ಲ ಐತೆ ನೋಡ್ರಿ. ಬೆಳಕು ಹೆಂಗೆ ಬಂದಾವ ಮುಂದಿನ ಹುಳ ತಿನ್ಲಕ್ಕ. ಮತ್ತು ಬೋದ್ ಹೊಡ್ಯಾಗ ಒಂದು ವಿಡಿಯೋ ಮಾಡ್ತೀನಿ ನೋಡೋದಾರೈತೆ ಹೆಂಗೆ ಬೋದ್ ಬಿಡ್ತೈತೆ. ಗೊಬ್ಬರ ಹೋಗಿದ್ದು ಆಗಿ ಮಾಡೀವ್ರಿ ಈಗ ಹಾಗೆ ತೊಟ್ಟು ಗೊಬ್ಬರ ಹೋಗಿದ್ದು. ಇನ್ನು ಕಡ್ಲಿ ಕಾಳು ಹಾಕೋ ಕಡ್ಲಿ ಕಾಳು ಹಾಕೊಂಡಿವಿ ಅಂದ್ರೆ ಅವ ಬರೋದಕ್ಕೆ ದಿಂಡು ಬಡಿತಾನೆ. ಆಮೇಲೆ ಚಲೋ ಕಾಳು ಹಾಕೋಣಂತೆ ಕಡ್ಲಿ ಕಾಳು ಇಲ್ಲ ಇಟ್ಟು ನಮ್ಮ ಗಾಡಿ ಮ್ಯಾಗ ಎಲ್ಲ ಹೊತ್ತಂದು ಹೋಗ್ತಾನೆ. ಈಗ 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 ಇಷ್ಟಾಗೈತೆ, ಅರ್ಧ ಆಗೈತೆ, ಅರ್ಧ ಅರ್ಧಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಐತ್ರಿ. ಕಡ್ಲಿ ಕಾಳು ಹಾಕ್ಕೊಂಡು ಒಗಿಬೇಕು. ಕಡ್ಲಿ ಹಾಕೋದಂತೂ ಆಗೈತ್ರಿ ಈಗ, ಒಟ್ಟು ಆಗಿ ಮಾಡೀವು. ಇನ್ನೇನಿದ್ರು ಬಂದು ಬೋದ್ ಎರ್ಸ್ಬೇಕು ಅಷ್ಟೇ. ಅವ ಹಿಂಗೆ ಗಾಡಿ ತೊಗೊಂಡು ಗೊಬ್ಬರ ಒಂದು ಇಷ್ಟು ಉಳ್ದೈತಿ, ಹೇರ್ಕೊಂಡು ಹೋಗ್ಬಿಡ್ತೀವಿ. ಇನ್ನು ಎಮ್ಮೆ ಅದು ಹಿಂಡಿಲ್ಲ, ಎಮ್ಮೆ ಹಿಂಡಿ ಹೋಗಿ ಹಾಲು ಹಾಕಿ ಬಂದು ಮೋಟ್ರದವ ಬರ್ತಾನಿಲ್ಲ ಫೋನ್ ಹಚ್ಚಿ ಅದಕ್ಕೆ ಮೋಟ್ರ್ ರಿಪೇರಿ ಮಾಡಿ ಇವು ಕಟ್ ನೀರು ಹಿಂದೆ ಬಿಟ್ಟರೆ ಹಿಂದೆ ಚಾಲು ಆತ. ಇದು ಬಿಡ್ತಾನೆ ಜಲ್ದಿ ಬಂದಂದ್ರೆ, ಇಲ್ಲಾಂದ್ರೆ ನಾಳೆಗೆ ಬರ್ತೈತೆ ಅದು. ಅದು ಇದು ಕೂಡ ಹಾಗೆ ಮಾಡಿಬಿಡ್ತೀನಿ ನೀರು. ಮುಂಜಾನೆ ಕಾಳು ಹಾಕಿದೆವು, ಈಗ ಬಂದೈತೆ ಗಾಡಿ. ಈಗ ಹ್ಯಾಂಗೆ ಬೋದ್ ಬಿಡ್ಲತ್ತಾನ ನೋಡ್ರಿ ನೀವು. ಆದ್ರೆ ನೋಡ್ರಿ ಬೋದ್ ಎಷ್ಟು ಮಸ್ತ್ ಬಿದ್ದಾವ. ಒಟ್ಟ ಎಲ್ಲಿ ಕಟ್ಕೋದು ಹತ್ತಲ್ರಿ. ಈ ಥರ ಮಾಡಿದ್ರೆ ಒಟ್ಟ ಒಂದು ಮಡ್ಯಾಗಿದ್ದು ಏನೈತಲ್ಲ ಇಲ್ಲಿ ಮೂರು ಸಾಲು ಅದ ರೀ. ಅಂದ್ರೆ ಈ ದಂಡಿಗೊಂದು ಬೀಳ್ತೈತಿ, ಇಲ್ಲೊಂದು, ಈ ದಂಡಿಗೊಂದು ಮಸ್ತ್ ಬೀಳ್ತೈತಿ. ಒಟ್ಟ ಏನು ಬೇಸರ ಇಲ್ಲ. ಇದಕ್ಕೆ ಹಿಡ್ದೀವಿ ರೀ, ಹಿಂದೆ ತಗಡಿತ್ತು ಒಂದು ಜಕ್ಕೊಂಡು ಹೋಗುದಿತ್ತು. ಒಬ್ರು ಭಾರ ಹಾಕೋದು ಒಬ್ಬರ್ಲೆ ನಡೀಲ್, ಮತ್ತು ಇಬ್ಬರು ಭಾರ ಹಾಕಿದ್ರಿ ಅಂತ್ರ ಹಸಿ ಇರ್ತೈತಲ್ರಿ, ಅಲ್ಲಿ ನಡೀದಿಲ್ಲ. ಮಿದು ಮಣ್ಣು ಇತ್ತಂದ್ರೆ ಅಲ್ಲಿ ನಡಿತೈತಿ ಒಬ್ರ ಮ್ಯಾಗ. ಇದು ಹಸಿ ಹ್ಯಾಂಟಿ ಹ್ಯಾಂಟಿ ಇತ್ತಂದ್ರೆ ಮ್ಯಾಗ ತೆಲ್ಸ್ಕೊಂಡು ಹೋಕೈತಿ. ಈಗೇನು ನೀವು ಮಾಡತ್ತಲ್ಲ ಇದು ಅದು ಅವನ ಮ್ಯಾಗ ಇರ್ತೈತಿ ಹೈಡ್ರೋಲಿಕ್ ಎತ್ತೋದು ಬಿಡೋದು. ಭಾಳ ಅಂತರ ಅಲ್ಲ ಅಂತಂದು ಇಳಿಸ್ತಾನೆ, ಭಾಳ ಗುಮ್ಮ ಹೋತಂದ್ರೆ ಎಬ್ಬಿಸ್ತಾನೆ. ಹಿಂದೆ ಹೈಡ್ರೋಲಿಕ ಸರಿಂಗೆ ಮನ್ಗಂಡು ಬೀಳ್ತಾನೆ. ಮತ್ತು ಲೇಟ್ ಆಗೋದಿಲ್ಲ ಆಗಿಂದಾಗ ಅವ್ನು ಸರಿ ಗಾಡಿ. ಏನಿದ್ರು ಸ್ವರಾಜ್ ಬ್ರ್ಯಾಂಡ್ ನೋಡಿರಿ, ಬ್ರ್ಯಾಂಡ್ ಟ್ಯಾಕ್ಟ್ರ್ ಇದೆ ರೀ ಸ್ವರಾಜ್. ನೋಡ್ರಿ ಹೆಂಗೆ ಬರ್ತೈತೆ ಗಾಡಿ. ಬೋದ್ ಹೆಂಗೆ ಬೀಳ್ತಾನೆ ನೋಡ್ಲಿ, ಮನಗಂಡದ ಒಟ್ಟು ಏಕ್ ನಂಬರ್. ನಡು ಮೂರು ಸಲ ಬಿಡ್ತಾನೆ, ಈ ಕಡೆ ಹೋಗ್ತಾನೆ, ಆ ಕಡೆ ಹೋಗ್ತಾನೆ, ಮತ್ತಿನ್ನು ಮೂರು ಸಲ ಬಿಟ್ಟು ಆ ದಂಡಿಗೆ ಹಚ್ತಾನೆ. ನೋಡಿ ನೋಡಿ ಹೆಂಗೆ ಬೀಳ್ತಾವ ಬೋದ್. ಒಟ್ಟ ಗಾಂಡದ ಏನಿದಿಲ್ಲ ರೀ, ಸುಮ್ಮ ಹೋಗ್ತೈತಿ. ಬ್ರ್ಯಾಂಡ್ ಅದ ಸ್ವರಾಜ್. ವಾಂಕ ಎಲ್ಲ ಆತಾವ್ರಿ ನೋಡಿ, ಬೆಳ್ಳಕ್ಕೆ ಹೆಂಗೆ ಓಡ್ತಾರೆ ಅದರಿಂದ. ಹುಳ ಹೊಟ್ಟೆ ಪಾಡಿಗೆ ಅವು ಮಾಡತ್ತಾವ. ಮತ್ತೇನು ತಿನ್ಬೇಕು ಅವು? ಅವು ಹುಳ ಇಲಿ ಅವು ಏನ್ರ ಸಿಕ್ಕಿದ್ರೆ ತಿಂತಾವ. ಇದಷ್ಟು ಆಯ್ತಂದ್ರೆ ಇನ್ನು ಮಡಿ ಹಾಕ್ತಾನೆ. ಮಡಿ ಹಾಕಿ ನಾಳೆಗೆ ನೀರು ಬಿಡ್ತೀವಿ. ಮೋಟ್ರು ಅಂತೂ ತಂದು ಇಟ್ಟಾನ ಮೇಸ್ತ್ರಿ, ಕಡ್ಡಿ ಕಡ್ದು ಫೋನ್ ಹಚ್ಚಿ ಹಚ್ಚಿ ತಂದೆವು ಮೋಟ್ರ್ ತಂದು ಇಟ್ಟಾನ ಗುಂಡಿಸ್ಕೊಂಡು. ನಾಳೆ ನೀರು ಬಿಡ್ತೀನಿ ನಾಳೆ.